ಬಸವಲಿಂಗರಾಜಮ್ಮ ಏಪ್ರಿಲ್ ಹದಿನಾಲ್ಕನೇ ತಾರೀಕು ದಿವಸ ನಮ್ಮೆಲ್ಲರ ಜೀವನಕ್ಕೆ ಬೆಳಕನ್ನು ನೀಡಿದಂತಹ ಮಹಾತ್ಮ ಅಂಬೇಡ್ಕರ್ ಜಯಂತಿಯನ್ನ ಇಲ್ಕಲ್ ನಗರದ ಸಾರ್ವಜನಿಕರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘಟನೆಯ ವತಿಯಿಂದ ಬೃಹತ್ ಪ್ರಮಾಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಅಂದಿನ ದಿವಸ ನಮ್ಮ ನಮ್ಮ ಶಾಸಕರು ಹಾಗೂ ಡಿ ಸಿ ಅವರು ಎಸ್ ಪಿ ಅವರು ಭಾಗವಹಿಸಬೇಕು ಆದ್ದರಿಂದ ನಮ್ಮ ಇಳಕಲಿನ ಎಲ್ಲ ಸಾರ್ವಜನಿಕರು ಬೀದಿ ಬದಿ ವ್ಯಾಪಾರಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಜಯಂತಿಯನ್ನು ಯಶಸ್ಸುಗೊಳಿಸಬೇಕು ಅಂಬೇಡ್ಕರ್ ಅವರು ಮಾನವತಾವಾದಿಗಳು ಯಾವುದೇ ಜಾತಿ ಮತ ಪಂಥಕ್ಕೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ ಅವರಲ್ಲ ಸಮಾಜದಲ್ಲಿ ಕಟ್ಟಕಡೆಯ ವ್ಯಕ್ತಿಗಳಿಗೂ ಸಹಿತ ನ್ಯಾಯವನ್ನು ಒದಗಿಸಿದಂಥ ಪುಣ್ಯಾತ್ಮ ಅಂಬೇಡ್ಕರ್ ಅವರು ಅಂಥವರ ಜಯಂತಿಯನ್ನು ನಾವೆಲ್ಲರೂ ಆಚರಿಸುತ್ತಿರುವುದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಆದ್ದರಿಂದ ಇಲ್ಕಲ್ ನಗರದ ಬೀದಿ ಬದಿಯ ಪರಸ್ಥರು ಸಾರ್ವಜನಿಕರು ಸುತ್ತಮುತ್ತಲಿನ ಎಲ್ಲ ಬೀದಿ ಬದಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೀನಿ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಬೀದಿ ಬದಿ ನಮಸ್ಕಾರ ವಿಷಯ ಏನಂದರೆ ಇದೇ ಬರುವ ಹದಿನಾಲ್ಕನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅಂಗವಾಗಿ ಪೊಲೀಸ್ ಸ್ಟೇಷನ್ನಿಂದ ಕಂಟಿ ಸರ್ಕಲ್ ಕಂಟಿ ಸರ್ಕಲ್ ಇಂದ ಗಾಂಧಿ ಚೌಕು ಗಾಂಧಿ ಚೌಕಲ್ ಬಜಾರು ಬಸವಣ್ಣ ಗುಡಿ ಬನ್ನಿ ಕಟ್ಟಿ ಮತ್ತಷ್ಟೋಡು ಎಲ್ಲರೂ ಸಾರ್ವಜನಿಕರು ಬೀದಿಯ ಪುರದವರು ಸೇರಿಕೆಯಿಂದ ರೈಲಿ ಇಟ್ಕೊಂಡಿದ್ದಾರೆ ಆ ರೈಲಿಗೆ ಎಲ್ಲಾ ಸಾರ್ವಜನಿಕರು ಸಂಘ ಸಂಸ್ಥೆಗಳು ಎಲ್ಲಾ ಸಮಾಜದವರು ಎಲ್ಲಾ ಸಮಾಜ ಹಿರಿಯರು ಎಲ್ಲರೂ ಬಂದು ಪಾಲ್ಗೊಳ್ಳಬೇಕಂತ ಕಸಿಂದ ತಮ್ಮಲ್ಲಿ ಕಳ್ಕಳಿಂದ ಕೇಳ್ಕೋತೀನಿ ಮತ್ತೆ ಅದೇ ರೀತಿಯಾಗಿ ನಮ್ಮ ಹುನಗುನ್ ತಾಲೂಕ್ ಶಾಸಕರಾದ ವಿಜಯಾನಂದ ಕಶ್ಯಪ್ನೂರು ಸಾಹೇಬರು ಎಮ್ ಎಲ್ ಎರು ಬಂದ್ಕಸಿಂದ ಪಾಲ್ಗೊಳ್ತಾರೆ ಚಾಲನೆ ಅವರೇ ಕೊಡ್ತಾರೆ ಮತ್ತು ದೀಪ ಬೆಳಗಸಕ್ಕೆ ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಡಿ ಸಿ ಸಾಹೇಬರು ಅವರು ಬರ ಆಲ್ರೆಡಿ ಎಸ್ ಪಿ ಸಾಹೇಬರು ಅವರು ಬರ್ತೀನಿ ಮಾತು ಕೊಟ್ಟಿದ್ದಾರೆ ಅವರು ಬರ ಮತ್ತೆ ಲೋಕಲ್ ಪೊಲೀಸರು ಹುಣ್ಮು ಸಿ ಪಿ ಐ ಡಿಎಸ್ಪಿ ಸಾಹೇಬರು ಇವರೆಲ್ಲ ಬಂದು ಕಿಂತ ಪಾಲ್ಗೊಳ್ತಾರೆ ಎಲ್ಲ ಸಾರ್ವಜನಿಕ ವಿನಂತಿ ಅಂತಂದ್ರೆ ಅಂದ್ರೆ ಎಲ್ಲರೂ ಬಂದು ಪಾಲ್ಗೊಟ್ಟ ಕಷ್ಟ ಎಲ್ಲರಿಗೆ ಸರಿ ಸಾಮಾನಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಮಹಿಳೆಯರಿಗೆ ಎಲ್ಲರಿಗೂ ಸರಿ ಸಾಮಾನ ನೋಡ್ಕೊಂಡವರು ಎಲ್ಲ ಸರಿ ಸಾಮಾನಿಗೆ ಅಂತ ಕಷ್ಟ ನೋಡ್ಕೊಂಡಂತ ವ್ಯಕ್ತಿಗೆ ಎಲ್ಲರು ಬಂದ ಕಷ್ಟ ಅದ್ರ ಪಾಲ್ಗೊಟ್ಟು ಪಾಲ್ಗೊಟ್ಟ ಕಷ್ಟ ಎಲ್ಲರೂ ಇದನ್ನ ಸಕ್ಸಸ್ ಮಾಡಬೇಕು ಬೆಳಗ್ಗೆ ಹದಿನಾಲ್ಕನೇ ತಾರೀಕಿಗೆ ಹತ್ತು ಗಂಟೆಗ ಕಂಟಿ ಸರ್ಕಾರಲಿಂದ ಬಸೀರ್ ಸರ್ಕಾರಕ್ಕೆ ಬೈಕ್ ರೈಲಿ ಇರ್ತೈತೆ ವಾಪಸ್ಸು ಖಂಡಿ ಸರ್ಕಲ್ಗೆ ಬಂದು ಗಾಂಧಿ ಚೌಕು ಬಸವಣ್ಣಪುರ ಗುಡಿ ಕೊಪ್ಪುಪೇಟೆ ಬನ್ನಿ ಕಟ್ಟಿ ಮತ್ತೆ ಸ್ಟೀಜ್ ರೋಡು ವಾಪಸ್ ತಲುಪೋದು ಕಂಡಿ ಸರ್ಕಲ್ಗೆ ಐದು ಕಡೆ ಊಟದ ವ್ಯವಸ್ಥೆ ಇರ್ತೈತಿ ಡಿಪು ದೀಕ್ಷಾ ಸಂಸ್ಥೆಯಿಂದ ಡಿಪು ದೀಕ್ಷಾ ಸಂಸ್ಥೆಯಿಂದ ಐದು ಕಡೆ ಅನ್ನಪ್ರಸಾದ್ ಇರ್ತೈತಿ ಎಲ್ಲ ಸಾರ್ವಜನಿಕರು ಬಂದ ಕನ್ನಪ್ರಸಾದ್ ತಗೊಂಡು ಸಾಯಂಕಾಲ ತಿರ್ಗಾ ಪುಲೀಸ್ ಸ್ಟೇಷನ್ ಹತ್ತಿರ ಮೆರವಣಿಗೆ ಇರ್ತೈತಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಆ ರೈಲಿಗೆ ಎಲ್ಲರೂ ಪಾಲ್ಪಟ್ಟಕಸಿಂದ ನಮ್ಮ ಇಲ್ಕಲ್ಲಿನ ಮುಂಕಾಲು ಹೊನ್ಬಂದು ತಾಲೂಕದ ಎಮ್ ಎಲ್ ಎ ಸಾಹೇಬ್ರು ಅವರೂ ಬರ್ತಾ ಇದ್ದಾರೆ ಡಿ ಸಿ ಮೇಡಮ್ ಅವರು ಬರ್ತಿದ್ದಾರೆ ಎಸ್ ಪಿ ಸಾಹೇಬ್ರು ಬರ್ತಾ ಇದ್ದಾರೆ ತಾವೆಲ್ಲ ಇದನ್ನ ಇದನ್ನು ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ಕದ್ದಳೆಯಿಂದ ಕೇಳ್ಕೊಳ್ತೀನಿ ನಮಸ್ಕಾರ ನಮ್ಮ ಎಲ್ಲ ಇಲ್ಕಲ್ ಎಲ್ಲ ಶ್ರೀ ಜಯ ಮಾತೇಶ್ವರ ಅಪ್ಪನವ್ರು ಮದ್ನ ಮುತ್ತು ಕಾಲೇ ಅಜ್ಜನವರು ರ್ಯಾಲಿಯನ್ನು ಚಿತ್ರ ಮಾಡ್ತಾ ಇದೇ ನಾಲ್ಕು ನಾಲ್ಕನಾಲ್ಕು ಹದಿನಾಲ್ಕನೇ ತಾರೀಕು ಅಂದು ನಡೆಯಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಭಿನಂದನೆಗಳನ್ನು ಸ್ವಾಗತವನ್ನು ಕೋರುತ್ತೆ ಹಾಗೂ ಆ ದಿವಸ ನಮ್ಮ ಬೀದಿ ಬದಿಯ ಅಪರಸ್ಥರ ಸಂಘದ ವತಿಯಿಂದ ಮೆರವಣಿಗೆ ಬೈಕ್ ರ್ಯಾಲಿ ಮೆರವಣಿಗೆ ಇರ್ತದೆ ಹಾಗೂ ಸಾಯಂಕಾಲ ಕಾರ್ಯಕ್ರಮವನ್ನು ಭಾವಚಿತ್ರ ಮೆರವಣಿಗೆಯನ್ನು ಇರ್ತದೆ ಇಂಥದ ಎಲ್ಲ ಜನತೆ ಜನರು ಬಂದು ಭಾಗವಹಿಸಿ ನಮಸ್ಕಾರ ಇಲ್ಲಿ ನಡೆಯುವ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜಾ ಗುರು ಸ್ವಾಮಿಗಳು ಆಗಮಿಸುತ್ತಿದ್ದಾರೆ ಅದೇ ತನ್ನಾಗಿ ಡಾಕ್ಟರ್ ವಿಜಯನಂದ ಎಸ್ ಕಾಶಪ್ ಆಗಮಿಸುತ್ತಿದ್ದಾರೆ ಮತ್ತೆ ತನ್ನಾಗಿ ಬಾಲ್ಗೋಡು ಜಿಲ್ಲಾ ಜಿಲ್ಲಾ ಅಧಿಕಾರಿಗಳು ಮುಖ್ಯ ಮತ್ತೆ ಇಲಕಲ್ ನಗರದ ಪಿ ಐ ಮೇಡಮ್ ಸಿಪಿಐ ಮೇಡಮ್ ಎಲ್ಲರೂ ಭಾಗವಹಿಸುತ್ತಿದ್ದಾರೆ ಪ್ರಮುಖ ಬೀದಿಗಳಾಗಿ ಎಲ್ಲಾ ಮೆರವಣಿದೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ನಾವು ಆಚರಿಸುವುದು ಎಲ್ಲಾ ಜನ ಜನತೆಗೆ ಹಾಗೂ ಸಾರ್ವಜನಿಕರಿಗೆ ಮುಂದಾಗಿ ನಾವು ಬೀದಿ ಬದಿ ಆಚರಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಜಾತಿ ವೇದ ಮತ ಬಂತ ಎಲ್ಲ ಮರೆತು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಏಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ ಕೊಟ್ಟಿರುತ್ತಾರೆ ನಮ್ಮ ದೇಶಕ್ಕೆ ಆ ಸಂವಿಧಾನ ಪ್ರಕಾರ ನಾವು ನಡೆಯುತ್ತಿದ್ದೇವೆ ಎಲ್ಲರಾಗಿ ಒಟ್ಟಾಗಿ ನಾವು ಎಲ್ಲ ಸಂಘಟನೆಗಳು ಬಂದು ನಮ್ಮನ್ನು ಕೈ ಜೋಡಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಳಸಬೇಕಾಗಿ ನಮಸ್ಕಾರಗಳು ದಿನಾಂಕ ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಅಂಬೇಡ್ಕರ್ ಜಯಂತಿಯನ್ನು ನಮ್ಮ ಬೇರೆ ಬೇರೆ ವ್ಯಾಪಾರಸ್ಥರ ಒಕ್ಕೂಟದ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಆದ ಕಾರಣ ಎಲ್ಲರೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಬಾಬಾ ಅಂಗವಾಗಿ ನನ್ನ ಮಕ್ಕಳಾದ ರಾಜು ಆಕಾಶ್ ಇವರು ನಮ್ಮ ಬೀದಿ ಬೀದಿ ಆಪರದವರಿಗೆ ಬಡ ಕುಟುಂಬದವರಿಗೆ ಕೆಲವೊಂದು ಕೆಲವೊಂದಿಷ್ಟು ಛತ್ರಿಯನ್ನು ವಿತರಣೆ ಮಾಡಿದ್ದಾರೆ ಯಾರವರು ಹೋದರ ಅವರ ಬಂದ ಹೆಸರು ವರ್ಷದಿಂದ ತಮ್ಮ ಛತ್ರಿಯನ್ನು ತೆಗೆದುಕೊಂಡು ಹೋಗ್ ಬೀದಿ ಆಪದವರಿಗೆ